ಹೆಂಗ ಬಿಡವ, ಹೆಂಗೋ ಭಗವಂತನ ದಯೆಯಿಂದವ ಒಂದು ಒಳ್ಳೇದಾಯ್ತಲ್ಲ. ದೇವರು ಹೆಂಗೋ ಒಳ್ಳೇದು ಮಾಡಿದ್ನಲ್ಲ ಬಿಡು, ಹೆಂಗೋ ದೇವ್ರದಾಗಿಂದ ಒಳ್ಳೇದೊಂದು ಆಯ್ತಲ್ಲ.
ಅಯ್ಯೋ, ನನಗೂ ಅವ್ನು ಸಿಗ್ತಾನೆ ಅಂತ ಅನ್ಕೊಂಡಿದ್ದಿಲ್ಲ ಕಣಜ್ಜಿ ನಿಜವಾಗ್ಲೂ. ಏನು ಮಾಡೋದು ಏನು ತೋರ್ಕೊಂಡು ಅದೇ ಒಂದು ಚಿಂತೆ ಆಗ್ಬಿಟ್ಟಿತ್ತು. ಒಂದು ಕಡೆ ನೋಡು, ಇವ್ನು ನಂಬಿ ನಾವು ವಹಿಸ್ತೋಗಿ ಕೆಲಸವ ಉಳಿಸ್ಕೊಳ್ಳಿವಲ್ಲ ಅಂತ ನಮ್ಮ ಅತ್ತೆ ನಮ್ಮ ಮಾವ ಎಷ್ಟು ಬೇಜಾರು ಮಾಡ್ಕೊಂಡ್ರು ಅಂತ ನನಗೆ ನಿಜವಾಗ್ಲೂ ಅದೇ ಒಂದು ಚಿಂತೆ ಮನ್ಸಲ್ಲಿ ಕಾಡ್ತಾ ಇತ್ತು. ಈಗ ಹೆಂಗೋ ಮನ್ಸು ಭಾಳ ಆಗ್ರಾಯ್ತು.
ಈಗ ಹೆಂಗೆ ಮಾಡ್ಬೇಕು ಅನ್ಕೊಂಡಿದ್ಯಪ್ಪ?
ಅಯ್ಯೋ, ಮಾವನ್ ಕೊಟ್ಬಿಡ್ತೀನಿ. ಅವೇನಾದ್ರು ಡಾಕ್ಯುಮೆಂಟ್ಸಾ ತಗೊಂಡೋಗಿ ಮಾವನಿಗೆ ಕೊಟ್ಬಿಟ್ಟು ಅವ್ರಿಗೆ ವಹಿಸ್ಬಿಡ್ತೀನಿ. ನನಗೆ ಬೇಡ ಅವ್ರದ್ದು ಏನುವೆ.
ಬೇಡ ಸುಮ್ಮನಿರಪ್ಪ, ಬೇಡ ಸುಮ್ಕಿರು. ಅವ್ರಿಗೂ ಮಗ ಹಿಂಗೆ ಇವ್ನಿಗೆ ಜವಾಬ್ದಾರಿ ವಹಿಸ್ತೋ ಹಿಂಗೆ ಅಚ್ಚುಕಟ್ಟಾಗಿ ಮಡಿಕೊಳ್ಳಿವಲ್ಲ ಅನ್ನೋದಕ್ಕೆ ಏನೋ ಒಂದು ಮಾತಂದವ್ರೆ, ದೊಡ್ಡವರಾದ್ರೂ ಒಂದು ಮಾತಂತಾರೆ ಅನ್ಕೊಂಡು ಅವ್ರಿಗೆ ಹಂಗೆಲ್ಲ ಇದು ಮಕ್ಕೊಡ್ದಂಗೆ ಕೊಡಕ್ಕದ. ಸುಮ್ಮನಿರು ಬೇಡಕನ.
ಇಲ್ಲ ಕಣಜ್ಜಿ, ನನಗೆ ಬೇಡ. ನನಗೆ ದೇವ್ರ ಹಣೆಗೂ ನನಗೆ ಸಿಕ್ಬಿಟ್ರೆ ಸಾಕು, ಮೊದಲು ತಗೊಂಡೋಗಿ ತಲುಪಿಸ್ಬಿಡ್ತೀನಿ ಅಂತಲೇ ಇದ್ದಿದ್ದು. ಅವ್ರದ್ದು ಅಂಗ್ರನಲ್ಲಿ ಇದ್ದಿತ್ತಾನೆ ನನಗೆ ಅದೊಂದು ಮಾತು ಬಂದಿದ್ದು. ಬೇಡ ಬೇಡ.
ಸರಿ ಕಣ್ ಮಗ, ನೀನು ಮಾಡ್ತಿರೋದೇ ಸರಿ. ನೀನು ಮಗ ಕೂತ್ಕಡೆ ಸುಮ್ಮನೆ. ಅವ ಏನು ಅಮ್ಮನು ಏನು ಅನ್ಕೊಳಕ್ಕೆ ಅವ ಅಮ್ಮನ ಬಿಟ್ಟಾಕು. ಅವ ಇನ್ ಮಕ ನೋಡ್ಬೇಕು ತಾನೆ. ಯಾಕ ಸುಮ್ ಕುತ್ಕಕ್ಕ? ಅವ ಏನು ಮಾತಾಡ್ನಿ ಬಾವ, ಎಷ್ಟು ಮಾತಾಡ್ದೆ? ಹಂಗೆ ಹಿಂಗೆ ಜವಾಬ್ದಾರಿ ಉಳ್ಸ್ಕೊಳಕ್ಕಾಗಿಲ್ಲ ಅಂತ ಬಾಯಿ ಬಂದಂಗೆ ಮಾತಾಡ್ದನಲ್ಲ ವೇದನ್ಗೆ. ಯಾಕೆ ಮಾತಾಡ್ಬೇಕಾಗಿತ್ತು, ಯಾಕೆ ಮಾತಾಡ್ಬೇಕಾಗಿತ್ತು? ಏನೋ ನಡಿಯ ಮನಸ್ಸು ಎಡಕ್ತಾನೆ ಬಿಡಪ್ಪ, ಏನೋ ಸಿಗ್ತಾನೆ, ಕಂಪ್ಲೇಂಟ್ ಗಿಂಪ್ಲೇಂಟ್ ಕೊಡಕ್ಕಾಯ್ತದೆ, ಉಡ್ಸಕ್ಕಾಯ್ತದೆ ಅಂತಾನೆ ಬಿಟ್ಟು ಏಕ್ ತುಂಬ ಬಾಯಿಗೆ ಬಂದಂಗೆ ಮಾತಾಡ್ಬಿಟ್ಟೆ. ಬೇಡ ಬಿಡು ಅವನದು, ಬೇಡ ಬೇಡ, ಯಾವುದೇ ಕಾರಣಕ್ಕೂ ಬೇಡ. ಕೊಟ್ಬಿಡಿ ವಾಪಸ್ಸು ಕೊಟ್ರೆ ಸರಿಕ ಸುಮ್ಕಿರು. ಮಗ ನನ್ನ ಮಾತ ಕೇಳು ನೀನು, ಕೊಟ್ಬಿಡ್ಲ.
ಹ್ಞೂ ಕಣಜ್ಜಿ, ನನ್ನ ತೀರ್ಮಾನನೂ ಅದೇ. ನಿಮ್ಮನ್ನೊಂದು ಮಾತು ಕೇಳೋದು ಅನ್ಕಂಡೆ ನಾನು.
ಬೇಡ ಬೇಡ ಬೇಡ, ಮೊದಲು ಕೊಟ್ಬಿಡು ನೋಡು. ಹೌದು, ಅವರು ಜವಾಬ್ದಾರಿ ಕೊಟ್ಟಿದ್ರು ನೀನು ಉಳಿಸ್ಕೋಬೇಕಾಗಿತ್ತು. ಆಮೇಲೆ ಇನ್ನೊಂದು ಹೇಳ್ತೀನಿ ನಿನಗೆ, ಅರ್ಥ ಮಾಡ್ಕೊಬಿಡು. ಯಾರನ್ನೂ ಅಷ್ಟ್ರ ಮಟ್ಟಿಗೂ ನಂಬಕ್ಕೋಗ್ಬಾರ್ದು. ಯಾರನ್ನೇ ಆಗಲಿ ಎಷ್ಟರಲ್ಲಿ ಇಡ್ಬೇಕು ಅಷ್ಟ್ರಲ್ಲಿ ಇಡಬೇಕು. ಚೆನ್ನಾಗಿ ಅವರೇ ಚೆನ್ನಾಗಿ ಮಾತಾಡ್ತಾರೆ ಅಂದ್ಕೊಂಡು ಸರ್ವಸ್ವನು ಅವ್ರಿಗೆ ಹೇಳ್ಕೊಂಡು ಎಲ್ಲನೂ ಹೇಳ್ಕೊಂಡು ಎಲ್ಲನೂ ಸದರ ತೋರಿಸ್ಕೊಂಡು ನಮ್ಮ ಒಂದೇನಿದದು ನಮ್ಮ ಇದಿರ್ತದೆ ನೋಡು, ನಮ್ಮ ಬಗ್ಗೆ ಅವ್ರಿಗೆ ಗೊತ್ತಾಗ್ದಂಗೆ ಇರ್ಬೇಕು ಕಲ ಮಗ. ಜೊತೇಲಿ ಇದ್ರೂ ನಮ್ಮ ಬಗ್ಗೆ ಅವ್ರು ತಿಳ್ಕೊಳಕ್ಕೆ ಬಿಡಬೇಡ್ದು. ಆ ಥರದಲ್ಲಿ ಇದ್ದಾಗಲೇ ಜೀವನ ಸರಿಯಾಗೋದು ಗೊತ್ತಾ? ಎಲ್ಲಾನು ಅವ್ರ ಕುಟಿ ಹೇಳ್ಕೊಳ್ಳೋದು, ಯಾರ ಕುಟಿ ಆಗಲಿ ಎಲ್ಲನೂ ಅವ್ರ ಕುಟಿ ಹೇಳ್ಕೊಳ್ಳೋದು, ಎಲ್ಲ ವ್ಯವಹಾರಗಳ್ನು ಹೇಳ್ಕೊಳ್ಳೋದು ಎಲ್ಲ ಭಾಳ ತಪ್ಪು. ನಂಬಿಕೆ ಇರಬೇಕು, ಅತಿ ನಂಬಿಕೆ ಇದ್ದರೆ ಭಾಳ ಕಷ್ಟ ನಿನಗೆ, ತಿಳ್ಕೊ. ಹ್ಞೂ ಕಣಪ್ಪ, ಜಾಸ್ತಿ ನಂಬಿಡ್ದು ಯಾರನ್ನೇ ಆದ್ರೂ. ನಂಬು, ಚೆನ್ನಾಗಿ ನಂಬೋದು ತಪ್ಪಲ್ಲ. ಅತಿ ನಂಬಿಕೆ ನಾ ಅವ್ರನ್ನೇ ಸರ್ವಸ್ವ ಅನ್ಕೊಂಡು ಪೂರ್ತಿ ನಂಬ್ಕೊಂಡು ಹಿಂಗೆ ಹಿಂಗೆ ದೊಡ್ಡ ದೊಡ್ಡ ವ್ಯವಹಾರ ಕೊಟ್ಬಿಟ್ಟು ನೀನು ಈ ಥರ ಎಲ್ಲ ಮಾಡ್ಕೊಂಡೆ ಈ ಪೇಟಾರಿಯ ಏನೋ ನೀನು ಒಳ್ಳೆತನಕ್ಕೆ ಆ ದೇವರು ಒಳ್ಳೇದು ಮಾಡೋನೆ ಆಯಿತಾ. ಇನ್ಯಾವುದೇ ಕಾರಣಕ್ಕೂ ಈ ಥರ ಇದು ಮಾಡಬೇಡ.
ಹೆಂಗೋ ಬಂದಿದ್ನಲ್ಲ, ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟನು ಕರೆಕ್ಟಾಗವೆ. ತಗೊಂಡೋಗಿ ಮಾವನ್ ಕೊಟ್ಬಿಡ್ತೀನಿ. ಮಾವ ನೀವೇ ನಡ್ಸ್ಕೊಳ್ಳಿ, ಮೈಸೂರು ಮನೆನೂ ಬೇಡ, ಆಫೀಸು ಬೇಡ, ಏನು ಬೇಡ ಅಂತ ಹೇಳ್ತೀನಿ. ಏನೋ ಬಾವ ನಡ್ಸೋಕ್ಕಾಯ್ಕಿಲ್ಲ ಅನ್ಕೊಂಡು ಮುಚ್ಬೇಕಂತಿದ್ದ ಆಫೀಸ್ ನಾನು ಓಪನ್ ಮಾಡ್ಕೊಂಡಿವ್ನಿ. ಇವಾಗ ಬರ್ತಿರೋ ಒಂದು ಆದಾಯದಲ್ಲಿ ಇಬ್ಬರು ಸೇರ್ ಮಾಡ್ಕೊತೇವಿ, ನೆಮ್ಮದಿಗಿವಿ. ಅಷ್ಟೇ ಅಷ್ಟೇ ಸಾಕು.
ಇನ್ನೇನಾಗಬೇಕು ಸುಮ್ಕಿಲ್ಲ, ಅದಕ್ಕಿಂತವ ಯಾಕೆ ತಲೆಗೆಡ್ಸ್ಕೋಬೇಕು ಮಗ? ಅಷ್ಟು ಮಾಡು ನೀನು. ಬೇಡಕತೆ ಅವ್ರದ್ದು. ಅವತ್ತು ಯಾವ್ಯಾವ ಮಾತಂದ್ಲು ಅವಳು ತೊಡಗಲ್ಲಿ, ಅವಳು ಕಮ್ಮಿ ಮಾತಾಡಿದ್ಲ ಅವಳು. ಅತಿ ಬೈತಿತ್ತು, ತಪ್ಪು ನಿಂದ ಆಗಿರೋದಕ್ಕೆ ಅವತ್ತು ಬಾಯಿ ಮುಚ್ಕೊಂಡು ಸುಮ್ಮ ಕುತ್ಕೊಂಡಿವ್ನಿ. ಇಲ್ದಾರೆ ಹೆಚ್ಚಿಗೆ ಮಾತಾಡ್ಬೇಡಕನಮ್ಮ. ಯಾರು ಹೇಳಿ ಕೇಳಿ ನೀನು ಬರ್ದೆ ನೀನು ನೀವಾಗ ನೀವು ಬರ್ದ್ಬಿಟ್ಟು ತಗೊಳ್ಳಿ ಅಂತ ಕೊಟ್ಬಿಟ್ಟು ಇವತ್ತು ಹಿಂಗೆ ಮಾತಾಡ್ತೀರಿಯಲ್ಲ. ನನ್ನ ಮೊಮ್ಮಗ ಏನು ಕೇಳಕ್ಕೆ ಬಂದಿದ್ದ ನಿಮ್ಮನ್ನ, ಕೊಡ್ರಪ್ಪ ನಮ್ಗೇನು ಗೊತ್ತಿಲ್ಲ ಅಂತವ. ನನ್ನ ಮಗ ಕೂಲಿ ಮಾಡ್ಕೊಂಡು ನಾನು ಇಲ್ದಾರ ವ್ಯವಸಾಯ ಮಾಡ್ಕೊಂಡು ನಾನು, ನನ್ನ ಮಗ ಏನು ಅದೇ ಬೇಕು ಇದೇ ಬೇಕು ಅಂತಿತ್ತಿಲ್ಲ.
ಕೊಡೋದು ತಂದು ಕೊಟ್ಬಿಟ್ಟು ಇವತ್ತು ಹಿಂಗೆ ಆಗದೆ ಅಂದ್ಬಿಟ್ಟು ಹಿಂಗೆ ಆಡ್ತಾ ಇದ್ದೀರಲ್ಲ. ಹಂಗಾರೆ ಆಗ್ಲಿಂದ ನೀನು ಚೆನ್ನಾಗಿ ನಡ್ಸ್ಕೊಂಡೆ ಹೋಯ್ತಿತ್ತಿಲ್ವಾ? ಈಗ ಏನೋ ಒಂದು ನಡೆಯೋ ಮನ್ಸ ಹಿಡ್ದಂಗಿದ್ದಾನ ಹಂಗೆ ಹಿಂಗೆ ಚಂದ ಜಾಸ್ಬಿಡೋದು ಅನ್ಕೊಂಡಿದ್ದೆ. ಯಾಕೆ ಅಂದರೆ ತಪ್ಪು ನಿಂದಾಗದೆ. ನಮ್ಮ ಕಡೆಯಿಂದ ತಪ್ಪಾಗಿದಾಗ ನಾವು ಬಾಯಿ ಮುಚ್ಕೊಂಡು ಸುಮ್ಮನಿದ್ರೆ ಸರಿ ತಾನೆ? ಯಾಕೆ ಮಾತಾಡಕ್ಕೆ ಹೋಗ್ಬೇಕು? ಸುಮ್ಮನೆ ಮಾತಾಡಿ ಏನು ಫಲ ಅನ್ಕೊಂಡು ಬಾಯಿ ಮುಚ್ಕೊಂಡು ಸುಮ್ಮನೆ ಆದೆ ನಾನು. ಸುಮ್ಮನೆ ಮಾತಾಡಿ ಏನಪ್ಪ ಫಲ, ಏನು ಫಲ ಹೇಳು ಮಾತಾಡಿ. ಇವತ್ತಿಗೆ ಬೆಂಕಿ ಕಂದರು.
ಒಟ್ಟಿಗೆ ನಂದು ತಪ್ಪದೆ, ನಾನು ಜವಾಬ್ದಾರಿಯಾಗಿ ನೋಡ್ಕೋಬೇಕಾಗಿತ್ತು, ನೋಡ್ಕೊಂಡಿಲ್ಲ ಬುಡಜ್ಜಿ. ನಮ್ಗೆ ಬೇಡ ಅವ್ರದ್ದು. ಅವರು ಅಂಗ್ರನಲ್ಲಿ ಇದ್ದಿರ್ತಾನೆ ಅವತ್ತೊಂದು ಮಾತು ಬಂದಿದ್ದು, ಅದಕ್ಕೆ ತಲುಸ್ಬಿಡೋದ ಅಂತ.
ಮಗ ರಶ್ಮಿ ಏನಂದವ?
ರಶ್ಮಿ ಕೊಟ್ಬಿಡೋದ ಅಂತಾನೆ ಅವಳು ಅಂದಿರೋದು. ಮೊದಲೇ ಹೇಳಿದ್ಲು, ಅಕಸ್ಮಾತು ಸಿಕ್ಕಿದ್ರು ನಮಗೆ ಬೇಡ ಕಣ್ರಿ ಕೊಟ್ಬಿಡೋದ ಅವ್ರಿಗೆ ಅಂತಾನೆ ಅಂದಿದ್ಲು ಅವಳುವೆ. ಅವಳುವೆ ಒಪ್ಪಕ್ಕಿಲ್ಲ ಬೋದ್ರಲ್ಲ ಅವರು. ನನಗೆ ಅವತ್ತೇ ಭಾಳ ಬೇಜಾರಾಗ್ಬಿಟ್ಲು. ನಮ್ಮ ಡ್ಯಾಡಿ ಮಮ್ಮಿ ಏನೋ ಒಂದು ಲಾಸ್ ಆಯ್ತದೆ, ಒಂದು ಪ್ರಾಫಿಟ್ ಆಯ್ತದೆ, ಅದಕ್ಕೆ ಈ ಥರ ಇವರು ಈ ಥರ ಮಾತಾಡ್ತಾವ್ರಲ್ಲ ಅನ್ಕೊಂಡು ಸಖತ್ ಬೇಜಾರು ಮಾಡ್ಕೊಂಡು ಅವಳುವೆ ಅವಳೇ ಮೊದಲು ಕೊಟ್ಬಿಡ್ಬೇಕು ಅಂತಾನೆ ಅನ್ಕೊಂಡಿದ್ದು.
ಕೊಟ್ಬಿಡು ಕೊಟ್ಬಿಡು, ಬೇಡಕನ. ಅದೇನೋ ಅನ್ನಕ್ಕಿಲ್ವಾ, ಅಂಗ್ರನೆಲ್ಲ ಅನ್ನ ತಿನ್ಬಾರ್ದು ಕಣ್ ಮಗ. ಏನೇ ಆಗಲಿ ನಾವು ಸ್ವಾಭಿಮಾನದಿಂದ ದುಡಿಬೇಕು, ನಾವು ತಿನ್ಬೇಕು. ಅಷ್ಟು ಬಿಟ್ರೆ ನಾವು ಹಂಗೆಲ್ಲ ಆಸೆ ಮಾಡೋಕ್ಕೆ ಹೋಗ್ಬಾರ್ದು ನಾವು. ನೀನೇನಾರ ಅನ್ಕೋ, ಎಷ್ಟರಲ್ಲಿ ಇರಬೇಕು ಅಷ್ಟರಲ್ಲಿ ಇರಬೇಕು. ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಾರ್ದು. ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಕು? ಬುದ್ಧಿ ತೋರ್ಸಿರ್ತಾನೆ ಅವ್ರ ಬುದ್ಧಿಗಳೇ. ನೀನು ಹೆಂಗಿರ್ಬೇಕು ಹಂಗಿರೋದು ಕಲಿ. ಐಕೊಳ್ಳು ಕರ್ಕ ಬಂದು ಇರ್ಸ್ಕೊ. ಅದೇ ಕಾಲ್ ಬಿಟ್ಟಿದಿ ಹೋಗ ಸುಮ್ ಕುತ್ಕಡೆ. ಆಗ್ಲಿಂದ ಅವ್ರು ಸಾಕಿಲ್ವಾ? ಚಾಡಿ ಹೇಳ್ಕೊಡ್ಬೇಡ ನೀನು. ಚಾಡಿ ಅಂತಲ್ಲ ಕನಕ, ಏನೋ ಒಂದ್ಸತಿ ದುಡುಕ್ತಾ ಏನೋ ಒಂಚೂರು ತಪ್ಪಾಗದೆ ಹಿಂಗಲ್ಲ ಹಿಂಗೆ ಸರಿ ಮಾಡ್ಕೊಳ್ಳಿ ಅಂತ ಹೇಳ್ತಾನೆ ಬಿಟ್ಟು ಮಾತು ಬಾಯಿ ಬಂದಂಗೆ ಬೊಗಳಿದ್ರಲ್ಲ ಕಣ್ಣು ಇಟ್ಟು ಕೂತ್ಕೊಂಡು ಅವಳು ಹೊಸಿ ಮಾತಾಡಲ್ಲ ಅತ್ತೆ, ಹೊಸಿ ಮಾತಾಡ್ಲಕ್ಕ ಹೇಳ್ತೀಯಲ್ಲ ನೀನು. ಅಷ್ಟು ಮಾತಾಡ್ಬೇಕು ಅನ್ನೋದು ಏನಿತ್ತು? ಇವ್ನು ಬೇಕು ಅಂತ ಮಾಡಿದ್ನ? ಯಾವನೋ ಮೋಸ್ಕರ ಮೋಸ ಮಾಡಿದ್ರು ಇವ್ನೇನು ಮಾಡೋಣ? ಆಯ್ತು, ಕಂಪ್ಲೇಂಟ್ ಕೊಟ್ಟು ಹುಡ್ಸೋದ ಸರಿ ಮಾಡ್ಕೊಳಕತ್ತಿದೆ ಬಿಡಪ್ಪ, ನೀನು ಧೈರ್ಯವಾಗಿರು ನಾವಿವಿ ಅನ್ನೋದೊಂದು ಮಾತವ್ರ ಬಾಯಲ್ಲಿ ಬರ್ಲಿಲ್ಲ. ಅಲ್ಲೇ ಕೊಡ್ಬೇಕು ಐಕ್ಳುಗಳ. ಅಯ್ಯೋನೇ ಸುಮ್ಮನಿರು, ಇರ್ಲಿ ಸುಮ್ಕಿರು. ಓ ಅವ್ರು ಹೇಳೋದು ಒಳ್ಳೇದು ಕೆಲವ ಜವಾಬ್ದಾರಿ ಇರಬೇಕು ಅಂತ ಅವ್ರು ಹೇಳಿರೋದು. ಸುಮ್ಕಿರ್ನೆ ನೀನು. ಓ ನೀನು ಚೆನ್ನಾಗಿ ಹೇಳ್ತಾ ಇದ್ದಿ ಬಿಡ್ನೆ ನೀನು. ಈಗ ಹೇಳ್ದಲ್ಲ, ಇದು ಒಳ್ಳೆ ಸಖತ್ತಾಗಿ ಹೇಳ್ತಾ ಇದ್ದಿ ಕಣೆ ನೀನು. ಬೇಡ ಬೇಡ ಬೇಡ. ಅವ್ರ ಐಕ್ಳನ್ನ ಅವರು ಅಷ್ಟೊಂದು ಖರ್ಚು ಮಾಡಿ ಓದಿಸಿ ಇವತ್ತು ಅವನ್ನ ಕಳಿಸ್ಬಿಡಿ ನಮ್ಮ ಮಕ್ಕಳನ್ನ ನಮ್ಮ ತಕ್ಕೆ ಅಂತ ಯಾವ ನ್ಯಾಯದಲ್ಲಿ ಅವತ್ತೇ ಕಳಿಸ್ಬಾರ್ದಾಗಿತ್ತು. ನೀವು ಇರ್ಸ್ಕೋಬೇಕಾಗಿತ್ತು. ಓದಿಸ್ಕೊಂಡಿರಿಯೋ ಬರ್ಸ್ಕೊಂಡಿರಿಯೋ ಇಲ್ಲೇ ಇರ್ಸ್ಕೊಂಡು ಓದಿಸ್ಬೇಕಾಗಿತ್ತು. ಅವತ್ತು ಓದಿಸಾಗಲ್ಲಿ ಕಳಿಸ್ಬಿಟ್ಟು ಇವತ್ತು ಓದಿಸಲ್ಲ ಆಗದೆ ಓದಾಗದೆ ಅನ್ಬಿಟ್ಟು ಕರೆದ್ರದ. ಮತ್ತೆ ಆ ತೋಟಿನ ಮಾತಾಡ್ದ ಮುಂಡೆ ಅವಳು, ಆ ತೋಟಿಯಾಗ ಮಾತಾಡ್ದ ಅವಳು ಗುರ್ಸಟ್ಟಿ ಅವಳು ಬಾಯಿಗೆ ಬಂದಾಗ ಮಾತಾಡ್ದ. ನಂಗೆ ಎಷ್ಟು ಬೇಜಾರಾಯ್ತು ಗೊತ್ತಾ? ಇವನ್ ತಪ್ಪಿರೋದಕ್ಕೆ ನಾನು ಸುಮ್ಮನೆ ಆಗಿದ್ದು ನಾನು ಗೊತ್ತಾ? ಅಯ್ಯ ಬೇಡ ಕಣ ಮಗ, ಬೇಡ, ಬಿಸಾಕು ಮೊದಲು. ಹ್ಞೂ ಬೇಡವಕ್ಕ, ಬೇಡವೇ ಬೇಡ ಕಣ. ಹೊಸ ಹೊಸಗಳು ಬೇಡ ಬಿಸಾಕೀಗ. ಯೋಗ್ಯತೆಗೆ ಇಷ್ಟು ಬೆಂಕಿ ಕಂದರು.
ಅದೇ ಯಾಕೆ ಬಿಸಾಕನೆ ಪಾಪ, ಕೊಟ್ಬಿಡ್ತೀನಿ.
ಓ ಬಿಸಾಕ್ಬಿಡು ಬಿಸಾಕ್ಬಿಡು ಹೇಳ್ತಾಳೆ ಇವಳು. ಇವಳು ಹೇಳ್ದಂಗೆ ಕೇಳು, ಬೇಡ ಕಣ್ ಮಗ. ಅದು ಒಂದು ಲಕ್ಷಣ. ಅದು ಯಾಕೆ ಬಿಸಾಕಿಯಪ್ಪ? ಅವತ್ತು ಅವ್ರ ತಾನೇ ತಿಂದಿರೋದು ಉಂಡಿರೋದು, ಅದನ್ನ ನೆನ್ಸ್ಕೋಬೇಕನ್ ಮಗ. ಇವಳು ಆಡ್ತಾಳೆ ಅಂದ್ಬಿಟ್ಟು ನೀನು ಆಡಿಯೇ ಏನು ಮಾತಾಡಕ್ಕೆ ಹೋಗ್ಬೇಡ. ಒಟ್ಟಿಗೆ ನಿನಗೆ ಬೇಡವೇ ಬೇಡ ಅನ್ನೋದು ಒಂದು ಲೆಕ್ಕಾಚಾರ ಇದ್ರೆ ನಿನ್ನ ಮನಸ್ಸಲ್ಲಿ ತಗೊಂಡೋಗಿ ತಗೊಳ್ಳಿ. ನಾನಿನ್ನು ನಾನು ನಡ್ಸೋಕ್ಕಿಲ್ಲ, ನಿಮ್ಮದು ಸಿಕ್ಕದೆ ಏನು ಸಿಕ್ಬೇಕು ಸಿಕ್ಕದೆ ತಗೊಳ್ಳಿ ಅಂದ್ಬಿಟ್ಟು ಒಳ್ಳೆ ರೀತಿಲಿ ಕೊಟ್ಬಿಡಪ್ಪ. ಅವತ್ತು ಅವರು ನೀನು ನಂಬಿ ಅಲ್ವಾ ಜವಾಬ್ದಾರಿ ವಹಿಸಿದ್ದು? ಏನೋ ಇವತ್ತು ಉಳಿಸ್ಕೊಂಡಿದೀಯೇ, ಹೆಂಗೋ ನಿನಗೆ ಅದೊಂದು ಅವಕಾಶ ಸಿಕ್ಕದೆ ತಗೊಂಡೋಗಿ ತಲುಪಿಸ್ಬಿಡು ಅವ್ರ ಪದಾರ್ಥ ಅವ್ರಿಗೆ. ಇನ್ನೇನು?
ಅಷ್ಟೇ ಕಣಜ್ಜಿ, ನಂದು ಅಷ್ಟೇ, ಇನ್ನೇನು ಇಲ್ಲ, ನಾನು ತಲೆ ಕೆಡ್ಸ್ಕೊಳಕ್ಕಿಲ್ಲ ಜಾಸ್ತಿ.
ಸರಿ ಸರಿ ಆಯಿತು. ಜಾಸ್ತಿ ಯಾಕೆ ತಲೆಗೆಡ್ಸ್ಕೊಳಕ್ಕೆ ಹೋದಿಯೇ, ಸುಮ್ಕಿರು, ಎಲ್ಲ ಸರಿ ಆಯ್ತದೆ. ಜಾಸ್ತಿ ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ, ಎಲ್ಲ ಸರಿ ಆಯ್ತದೆ. ತಗೊಂಡೋಗಿ ಕೊಡು. ರಶ್ಮಿಗೆ ಬೇಜಾರು ಮಾಡಬೇಡ, ಅವಳನ್ನ ಕೇಳ್ಕಪ್ಪ.
ಹೇಳಿನಿ ಕಣಜ್ಜಿ, ಅವಳದು ಏನಿಲ್ಲ, ಕೊಟ್ಬಿಡೋದ ಅಂತಾನೆ ಅವಳು ಒಂದಿರೋದು.
ನಿಜವಾಗ್ಲೂ ಅಂತ ಎತ್ತಿ ಪಡೆಯೋಕೆ ಭಾಳ ಪುಣ್ಯ ಮಾಡಿದೆ ಕಲ ಮಗ, ನಿನ್ನ ಹತ್ರ ಭಾಳ ಪುಣ್ಯ ಮಾಡಿದೆ. ಯಾವ ಥರವ ಎಷ್ಟು ಚೆಂದಾಗಿ ಒಂದು ಏನಾರ ಬಡತನಕ್ಕೂ ಸರಿನೇ ಅವಳು, ಸಿರ್ತನಕ್ಕೂ ಸರಿನೇ ಮಾತ್ರವ. ಅಯ್ಯಪ್ಪ.
ಹ್ಞೂ ಸರಿ ಆಯಿತು, ಅದಕ್ಕೆ ನಾನು ಹೊರಡ್ಬೇಕೀಗ.
ಇರು ಇವತ್ತು ಇರವ, ಹೋಗಿ ಅಂತ ಇನ್ನೊಂದು 2 ದಿವಸ ಇರ್ಲ, ಹೊಸ ದಿವಸ ಆಯ್ತಲ್ಲ.
ನಡೀರಿ ನೀವೇ, ನಡೀರಜ್ಜಿ.
ನೋಡೋದು ನಾಳೆ ಕೊನಾದ ನವ್ಯ ಬಂದಳಂತಲ್ಲ ಸುಮ್ಕಿರಪ್ಪ. ಅವಳು ಹಬ್ಳೆ ಇರ್ತಾಳೆ ಮೀನಾಕ್ಷಿ, ಅವಳು ಹಬ್ಳೆ ಇರ್ತಾಳೆ. ನವ್ಯ ಬತ್ತೆ ಕಳ್ಸ್ಬಿಟ್ಟು ಬೇಗ ಬರ್ತೀವಿ ಸುಮ್ಕಿರ್. ನಾವು ಟ್ರೈನ್ಗೆ ಗಿನ್ಗೋ ಇಲ್ಲ ಬಸ್ಕೋ ಯಾತ್ಕರ್ ನಾವು ಬರ್ತೀವಿ. ಹೋಗು, ತಲೆಗೆಡ್ಸ್ಕೊಬೇಡ. ಇಲ್ಲ ಬಂದು ರೈಟ್ ಸ್ಟೇಷನಲ್ಲಿ ಫೋನ್ ಮಾಡ್ತೀವಿ, ಬಂದ್ಬಿಡು. ಹಾಂ.
ಸರಿ ಸರಿ ಆಯಿತು ಬಾಜಿ, ಹ್ಞೂ ಬನ್ನಿ. ನನಗೆ ಸಖತ್ ಬೇಜಾರಾಯಿತು ಹೋದಾಗಂತೂ. ಅಯ್ಯೋ ಇಷ್ಟು ದೂರ ಬಂದ್ಬಿಟ್ಟೆ, ಮೈಸೂರಲ್ಲಿ ಇದ್ದರೆ ಹೋಯ್ತಾ ಬರ್ತಾ ಇರೋನು, ಹಿಂಗೆ ಆಗೋಯ್ತಲ್ಲ ಅಂತ ಹೊಸಿ ಬೇಜಾರಾಗಲಿಲ್ಲ ನಿಜವಾಗ್ಲೂ. ಬಾವ ಯಾಕಂಗೆ ಆಫೀಸ್ನೇ ಮುಚ್ಚಬೇಕು ಅಂದ್ಕೊಂಡ್ರು ಅಂತ ಈಗ ಅರ್ಥ ಆಯಿತು. ಭಾಳ ದೂರ ಆಯ್ತದೆ, ಹೋಯ್ತಾ ಬರ್ತಾ ಹೋಗೋದು ಬರೋದು ಭಾಳ ಹಿಂಸೆ. ಅದಕ್ಕೆ ಬರೋಕ್ಕೆ ಅಂದ್ರೆ ಸಡನ್ನಾಗಿ ಬರೋಕ್ಕಾಗಿಲ್ಲ, ಅದೊಂದು ಬೇಜಾರಾಯ್ತು ನನಗೆ ಅಷ್ಟೇ, ಇನ್ನೇನೂ ಇಲ್ಲ.
ಅಯ್ಯೋ ಬೇಜಾರು ಮಾಡ್ಕೊಬೇಡ ಸುಮ್ಕಿರ್ ಮಗ. ನೋಡು, ನಾನು ಹೇಳೋದು ಒಂದು ಮಗ, ಈಗಲೂ ಅಷ್ಟೇ ಅಚ್ಚುಕಟ್ಟಾಗಿ ನಗ್ನಾಗಿತ್ತವೆ, ಚೆನ್ನಾಗಿ ಕೆಲಸ ಮಾಡ್ಕೊಂಡು ಚೆನ್ನಾಗಿರು. ಆಮೇಲೆ ಯಾರನ್ನಾಗ ನಂಬಕ್ ಹೋಗ್ಬೇಡಕಲ್ಲ. ಈಗ ನಂಬಿ ನಾ ಹಾಕ್ಸ್ಕೊಂಡಿರೋದು ಆಗದೆ. ಇನ್ನೊಂದ್ಸತಿ ಮಾತ್ರ ಯಾವುದೇ ಕಾರಣಕ್ಕೂ ಯಾರನ್ನೂ ನಂಬಕ್ ಹೋಗ್ಬೇಡ ಸುಲಭವಾಗಿ. ಸರಿಯಾ?
ಸರಿ ಸರಿ ಅಜ್ಜಿ ಆಯಿತು ಬಿಡಜ್ಜಿ. ಇನ್ನು ಯಾರನ್ನ ಬಗ್ಗೆ ಇಷ್ಟೆಲ್ಲ ಆದಮೇಲೆ ನಾನು ನಂಬ್ಕೊಂಡು ಕೂತ್ಕೊಂಡ್ರೆ ನನ್ನ ಹತ್ರ ಮೂರು ಕೈ ಯಾರೂ ಇಲ್ಲ. ನನ್ನ ಕೈ ಒಟ್ಟಿಗೆ ಬುದ್ಧಿ ಇದೊಂದು ಘಟನೆ ನಡೆದು ನನಗೆ ಭಾಳ ಬುದ್ಧಿ ಕಲ್ಸಂಗೆ ಆಗದೆ. ಇನ್ನು ಬುದ್ಧಿ ಕಲ್ತ್ಕೊಂಡಾಯ್ತು, ಇನ್ನೇನು ಯಾಕೆ ತಲೆಗೆಡ್ಸ್ಕೋಬೇಕು.
ಆಯ್ತು ಆಯ್ತು, ಒಳ್ಳೇದಾಯ್ತು ಸುಮ್ಕಿಲ್ಲ ಮಗ, ಎಲ್ಲ ಒಳ್ಳೇದಾಯ್ತದೆ. ನಾವೇನು ಯಾರಿಗೂ ಅನ್ಯಾಯ ಮೋಸ ಮಾಡಿಲ್ಲ. ಸುಮ್ಕಿರು, ಯಾಕೆ ತಲೆ ಕೆಡ್ಸ್ಕೊಂಡಿ? ದೇವರು ಒಳ್ಳೇದು ಮಾಡ್ತಾನೆ, ದೇವ್ರು ಒಳ್ಳೇದು ಮಾಡ್ತಾನೆ. ಸುಮ್ಕಿರಪ್ಪ, ಯಾಕೆ ತಲೆ ಕೆಡ್ಸ್ಕೊಂಡಿಯ ನೀನು?
ಸರಿ ಅಜ್ಜಿ ಆಯಿತು, ಓಡ್ತೀನಿ ಮತ್ತು ನನ್ನ ಟೈಮ್ ಆಯ್ತದೆ.
ಅದೇ ಮನೆಗೆ ಅಡುಗೆ ಮಾಡೋರೆ, ಊಟ ಮಾಡ್ಕೊಂಡು ಹೋಗುವಿ. ನಿಮ್ಮ ಅವ್ವೇನೋ ಅಡುಗೆ ಮಾಡೋಳೆ ಕಣಪ್ಪ. ನಿಮ್ಮಪ್ಪ ಅದೇನೋ ಮಟನ್ ಗಿಟನ್ ತಂದಿದ್ದಾನೇನೋ, ಅದೇನು ಮಾಡಿದಾರೋ ನೋಡೋದ ನಡಿ, ಊಟ ಮಾಡ್ಕೊಂಡು ಹೋಗುವೆ.
ಹ್ಞೂ ಸರಿ ಅಜ್ಜಿ ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.